ನಮಸ್ಕಾರ, ನಾನು ರಕ್ಷಿತ್ ರೆಡ್ಡಿ ಮಾತಾಡ್ತಿರೋದು, ಚಿಕ್ಕಬಳ್ಳಾಪುರ ಬ್ಲಾಕ್ ಅಧ್ಯಕ್ಷ. ನಿನ್ನೆ ನಮ್ಮ ನಗರ ನಗರಸಭೆ ಅಧ್ಯಕ್ಷರಾದ ಗಜೇಂದ್ರ ಅವರು ಒಂದ್ ಸ್ವಲ್ಪ ಹೇಳಿಕೆಗಳು ಕೊಟ್ಟಿದ್ದಾರೆ. ಗಾಂಜಾ ಹೊಡೆಯೋರು ಅದು ಇದು ಅಂತೆಲ್ಲ ಮಾತಾಡಿದ್ದಾರೆ. ಫಸ್ಟ್ ಆಫ್ ಆಲ್ ಇವ್ರು ಏನು ಸಂದೇಶ ಕೊಡಬೇಕು ಅಂತಿದ್ದಾರೆ ಜನತೆಗೆ, ಯುವಕರಿಗೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಗಾಂಜಾ ಅನ್ನೋ ಪದನ ಬಳಸಿ ಯುವಕರನ್ನೆಲ್ಲ ಇವ್ರು ಹಾಳು ಮಾಡ್ತಿರೋ ತರ ಇದೆ. ಮತ್ತೆ ಇನ್ನೊಂದ್ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಹಿಂದಿನ ಬಾಗಿಲಿಂದ ಬಂದು ಗಾಂಜಾ ಹೊಡ್ಕೊಂಡು ಬೇರೆಯವರಿರೋ ಅಧ್ಯಕ್ಷ ಆಗ್ಬೇಕಾಗಿರೋ ಸ್ಥಾನದಲ್ಲಿ ಅವ್ರನ್ನ ತಳ್ಳಾಕಿ ಇವ್ರು ಮುಂದೆ ಬಂದಿರೋದು ಅವರು, ನಾವಲ್ಲ. ಮಾನ್ಯ ನಗರಸಭಾ ಅಧ್ಯಕ್ಷರೇ, ಅದನ್ನ ನೆನ್ಪಿಟ್ಕೊಳ್ಳಿ ಫಸ್ಟ್ ಮಾತಾಡಕ್ ಮುಂಚೆ. ಬನ್ನಿ, ನಾನು ಬ್ಲಡ್ ಚೆಕಪ್ ಬರ್ತೀನಿ, ನೀವು ಬನ್ನಿ. ನಂದೇನಾದ್ರೂ ಪ್ರೂವ್ ಆಯ್ತು ಅಂದ್ರೆ ನಾನು ಅಲ್ಲೇ ರಾಜೀನಾಮೆ ಕೊಡ್ತೀನಿ. ನೀವು ಕೊಡಕ್ ರೆಡಿನಾ? ನೀವು ಕೊಡಕ್ ರೆಡಿ ಇದ್ರೆ ಬನ್ನಿ, ಇವತ್ತೇ ಬರ್ತೀನಿ. ಎಲ್ಲಿಗೆ ಬರ್ಬೇಕು ಹೇಳಿ, ನನಗೆ ಫೋನ್ ಮಾಡಿ, ನನ್ನ ನಂಬರ್ ತಗೊಳ್ಳಿ, ನಾನು ಅಲ್ಲಿ ಬಂದು ಚೆಕ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ನೀವು ರಾಜೀನಾಮೆ ಕೊಡಕ್ ರೆಡಿ ಇರ್ಬೇಕು. ಸುಮ್ನೆ ಬೇರೆಯವ್ರ ಬಗ್ಗೆ ಸುಮ್ ಸುಮ್ನೆ ಏನೋ ಒಂದು ಕೊಡ್ಬೇಕು ಸ್ಟೇಟ್ಮೆಂಟ್ ಅಂತ ನಿಮಗ್ ಬಾಯಿಗೆ ಬಂದಂಗ್ ಮಾತಾಡಕ್ ಬರುತ್ತೆ ಅನ್ನೋ ಈ ಒಂದು ಉದ್ದೇಶದಿಂದ ಕೊಡೋದಕ್ಕೆ ದಯವಿಟ್ಟು ಬರಬೇಡಿ. ನಾನೊಂದು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದ ಹುಡುಗ, ನನ್ನ ಕೈಯಲ್ಲಿ ನೀವು ಹೇಳಿಸ್ಕೊಳ್ಳೋ ಅಂತ ಚಿಕ್ಕವ್ರು ಆಗಕ್ ಹೋಗ್ಬೇಡಿ. ನನಗೊಂದು ಒಳ್ಳೆ ಹುದ್ದೆ ಕೊಟ್ಟಿದ್ದಾರೆ, ನಾನು ಉಳಿಸ್ಕೊಂತೀನಿ, ಪಾರ್ಟಿಗೋಸ್ಕರ ದುಡಿತಾ ಇದ್ದೀನಿ. ಸುಮ್ನೆ ನಿಮಗ್ ಮಾತಾಡಕ್ ಬರುತ್ತೆ ಅಂತ ಹೇಳ್ಬಿಟ್ಟು ಗಾಂಜಾ ಗಿರಾಕಿ ಅಂತೆ ಅದು ಇದು ಅಂತೆಲ್ಲ ಮಾತಾಡ್ಬೇಡಿ. ಫಸ್ಟ್ ಆಫ್ ಆಲ್ ಮೆಂಟ್ಲಿ ಗಿರಾಕಿಗಳು ನೀವು. ಏನೋ ಮಾತಾಡ್ಬೇಕು ಅಂತ ಮುಂದೆಗಡೆ ಪೇಪರ್ ಇಟ್ಕೊಂಡ್ ಮಾತಾಡಕ್ ಹೋಗ್ಬೇಡಿ ಇವ್ರೆ. ಫಸ್ಟ್ ಸೆನ್ಸ್ ಇದ್ದು ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡಿ. ನೀವು ಮಾಡಿರೋ ಕೆಲಸಗಳೆಲ್ಲ ನನ್ನ ಹತ್ರ ದಾಖಲೆ ಇದೆ. ನಿಮ್ ಪಾರ್ಟಿಯಲ್ಲಿರೋ ವರ್ಕ್ ಮಾಡ್ತಾ ಇರೋ ಒಬ್ಬೊಬ್ಬ ಕಾರ್ಯಕರ್ತರ ಕಾಂಟ್ಯಾಕ್ಟ್ ನಂಬರ್ ನನ್ನ ಹತ್ರ ಇದೆ, ನಾನು ಸಂಪರ್ಕದಲ್ಲಿ ಇದ್ದೀನಿ. ನಿಮಗ್ ನಿಮ್ಮ ಮೇಲಿರೋ ದೂರುಗಳು ನಿಮ್ ಪಾರ್ಟಿಯವ್ರು ಹೇಳ್ತಾರೆ ಗೊತ್ತಾ ನಿಮಗೆ? ಫಸ್ಟ್ ಅದನ್ನ ತಿಳ್ಕೊಳ್ರಿ ನೀವು. ಚಿಕ್ಕಬಳ್ಳಾಪುರದಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಪಕ್ಕದಲ್ಲಿರೋ ಬಿಲ್ಡಿಂಗ್ ನ ಮುಂದೆಗಡೆ ಇರೋ ನಗರಸಭೆ ಬೋರ್ಡ್ ನ ಕಿತ್ತಾಕಿ ನೀವು ಪಾರ್ಕಿಂಗ್ ಮಾಡ್ಕೊಂಡಿದ್ದೀರಲ್ವಾ, ಅದ್ಯಾರಿಗೂ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ನನ್ನ ಫೋನಲ್ಲಿ ಪ್ರತಿಯೊಂದು ಡಾಕ್ಯುಮೆಂಟ್ ಇದೆ, ತೋರಿಸ್ತೀನಿ, ಬೇಕಿದ್ರೆ ಬನ್ನಿ, ಬಹಿರಂಗವಾಗಿ ಬನ್ನಿ. ಸುಮ್ ಸುಮ್ನೆ ಏನೇನೋ ಹೇಳಿಕೆಗಳು ನೀವು ಕೊಡಕ್ ಬರಬೇಡಿ. ಗಾಂಜಾ ಗಿರಾಕಿಗಳು ನಾವಲ್ಲ, ನೀವು ಆಗಿರ್ಬೋದಾ, ನೀವು ಚೆಕ್ ಮಾಡಿಸ್ಕೊಳ್ಳಿ ಒಂದ್ಸಲಿ, ನಮ್ಗೆ ಕ್ಲಾರಿಟಿ ಇದೆ ನಮ್ಮ ಬಗ್ಗೆ. ಇನ್ನೊಂದೇನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಈ ಖಾತೆಗಳ ಬಗ್ಗೆ ಮಾತಾಡಿದಿರ ನೀವು. ಮೊನ್ನೆ ಹೋಂಡಾ ಶೋರೂಮ್ ಇದೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ. ಹೋಂಡಾ ಶೋರೂಮ್ ಹಿಂದೆಗಡೆ ಇರೋ ಲೇಔಟ್ ಅಲ್ಲಿ ನೂರ ಎಂಬತ್ತು ಖಾತೆಗಳನ್ನ ಒಂದೇ ಸಲ ತಗೊಂಡೋಗ್ಬಿಟ್ಟು ಕೊಟ್ಟಿದ್ರಲ್ವಾ? ಯಾಕೆ ಕೊಟ್ರಿ? ಅದೇ ಅಲ್ಲಿಂದ ದುಡ್ಡು ಗಿಡ್ಡು ಏನೋ ಕೊಡ್ತಾರಲ್ವಾ ನಿಮ್ಗೆ, ಅದಕ್ಕೆ ತಾನೇ ಕೊಟ್ಟಿರೋದು. ಇದಾರಲ್ವಾ ಏಳ್ನೂರು ಖಾತೆ ಕೊಡಿ, ನಿಮ್ ಕೈಯಲ್ಲಿ ಇದೆಯಲ್ವಾ? ಕಮಿಷನರ್ ಮೇಲೆ ಯಾಕೆ ದೂರ ಹಾಕ್ತೀರಾ ನೀವು? ನಿಮಗ್ ಕೊಡೋ ಇದಿಲ್ವಾ? ನೂರ ಎಂಬತ್ತು ಖಾತೆ ಕೊಡ್ಬೇಕಾದ್ರೆ ಏಳ್ನೂರು ಖಾತೆ ಕೊಡೋದು ನಿಮ್ಗೆ ಲೆಕ್ಕನಾ? ಕೊಡಿ ಮತ್ತೆ. ಸುಮ್ನೆ ನಮ್ ಶಾಸಕರ ಮೇಲೆ, ಕಮಿಷನರ್ ಮೇಲೆ ಎಲ್ಲ ಸುಮ್ನೆ ಏನಕ್ಕೆ ಇಲ್ಲ ಬಲ್ಲದ ಅಪವಾದಗಳಾಗ್ತಾ ಇದ್ದೀರಾ ನೀವು?